ನಮಸ್ಕಾರ ರೀ ದೊಡ್ಡ ಮಂದಿಗೆ. ನಾವು ನಮ್ಮ ಈಶ್ವರ್ ಸರು ಇವತ್ತೊಂದು ಅರ್ಜೆಂಟ್ ಕೆಲಸದ ಸಂಬಂಧ Bagalkote ಗೆ ಹೋಗಿದ್ದೀವಿ. ಸೊ ಕೆಲಸ ಮುಗಿಸ್ಕೊಂಡು ವಾಪಸ್ Navanagar ಬರಬೇಕು ಅನ್ನೋದ್ರೊಳಗೆ ಒಂದು ವಿಷಯ ಹೊರಡಿತು. ಇಲ್ಲ, ನಮ್ಮ ಈಶ್ವರ್ ಸರ್ ಮನ್ಯಾಗ ಸ್ವಲ್ಪ ಕಿರಾಣಿ ಐಟಮ್ ಖಾಲಿಯಾಗಿತ್ತು. ಸೊ ಅದಕ್ಕೆ ನಾವು ನಮ್ಮ ಪಕ್ಕದಲ್ಲೇ ಇರುವಂಥ Vishal Mart ಗೆ ಹೋಗ್ತೀವಿ. ಸೊ Vishal Mart ನೋಡಿದರೆ ಭಯಂಕರ ದೊಡ್ಡ ಮತ್ತು ಫಸ್ಟ್ ಟೈಮು ನಾವು Vishal Mart ಗೆ ಹೋಗಿದ್ವಿ. ನಮ್ಮ ಸರ್ ಅಂತೂ ಎಲ್ಲ ಅದಕ್ಕೂ ಲೆಕ್ಕ ಹಾಕಿ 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 ಹಾಕಿನ ಅವ್ರು ಸಾಮಾನು ತೊಗೊಳ್ಳೋರು. ಯಾಕಂದ್ರೆ ಪ್ರತಿಯೊಂದಕ್ಕೂ ಅವ್ರು ಒಂದೊಂದು ಕೆ ಜಿ ಐದು ಕೆ ಜಿ ಎಷ್ಟು ಡಿಫ್ರೆನ್ಸ್ ಆಕತಿ ಲೂಸ್ ಭಾಳ ವಿಚಾರ ಮಾಡಿ ಒಂದೊಂದು ಒಂದೊಂದು ಸಾಮಾನು ತೊಗೊಳ್ಳೋರು. ನೋಡ್ರಿ, ಪ್ರತಿಯೊಂದು ಏನು ತಗೋತೀರಿ, ಪ್ರತಿಯೊಂದು ಎಣ್ಣೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಮಸಾಲೆ ಪುಡಿಗಳಾಗಿರ್ಬೋದು, ಎಲ್ಲ ವಸ್ತುಗಳನ್ನು ಅವ್ರು ಲೆಕ್ಕ ಹಾಕಿ ಡೇಟ್ ಆಫ್ ಎಕ್ಸ್ಪೈರ್ ನೋಡಿ ಸೊ ಭಾಳ ವಿಚಾರ ಮಾಡಿ ತೊಗೋತಾರೆ. ಯಾಕಂದ್ರೆ ಡೇಟ್ ಆಫ್ ಎಕ್ಸ್ಪೈರ್ ನೋಡೋದು ಭಾಳ ಇಂಪಾರ್ಟೆಂಟ್ ಐತಿ. ಸೊ ಮತ್ತು ಕಂಪೇರಿಂಗ್ ಮಾಡೋದು ಭಾಳ ವಿಚಾರದ, ಒಂದು ಕೆ ಜಿಗೆ ಐದು ಕೆ ಜಿಗೆ ಅನ್ನೋದು ಭಾಳ ವಿಚಾರದ. ಸೊ ಇಲ್ಲಿ ಸಾಕಷ್ಟು ಐಟಮ್ಸ್ ಅದಾವೆ ರೀ ನಿಮಗೆ, ಅರ್ಬಿ ಅದಾವು, ಕಿರಾಣಿ ಐಟಮ್ಸ್ ಅದಾವು, ಸಾಕಷ್ಟು ರೀ. ಒಂದು ಎರಡು ಹೇಳೋಂಗಿಲ್ಲ. ಆಮೇಲೆ ನೂರಾರು ಗಂಟ್ಲೆ ನಿಮ್ಗೆ ಇವು ಸಿಗ್ತಾವೆ ಪ್ಯಾಕೆಟ್ಸ್ಗಳು ಎಲ್ಲ. ಸೊ ನೋಡ್ರಿ, ಅವರು ಈಗ ಮ್ಯಾಗಿ ತೊಗೊಂಡ್ರು. ಮೋಸ್ಟ್ಲಿ ಅದು ಬ್ಯಾಗ್ ಏನದಲ್ರಿ ಫುಲ್ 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 ಆಗ್ಬಿಡ್ತು ನೋಡಿ. ಬಿಸ್ಕೆಟ್ ನೋಡ್ರಿ ಹೆಂಗೆ ನೋಡ್ರಿ, ಪ್ರತಿಯೊಂದು ಹೆಂಗೆ ಚೆಕ್ ಮಾಡಿ ತೊಗೋತಾರೆ ನೋಡ್ರಿ ನೀವು. ಈಗ ನಾವೆಲ್ಲ ಸುಮ್ಮ ಹಾಗೆ ಎದ್ರಿಗೆ ಕಣ್ಮ್ಯಾಗ ಸುಮ್ಮ ತೊಗೊಂಡ್ಬಿಡ್ತೀವಿ, ಇವ್ರು ಹಾಗೆಲ್ಲ ಪಟ ಪಟ ಚೆಕ್ ಮಾಡಿ ಪ್ರತಿಯೊಂದನ್ನು ಕರೆಕ್ಟ್ ಐತಿಲ್ಲ ನೋಡಿ, ಒಡೆದಾವೇನು ಎಲ್ಲ ಚೆಕ್ ಮಾಡಿ ತೊಗೋತಾರೆ ನೋಡ್ರಿ. ನಾವು ನೀವು ಎಂದಾರ ತೊಗೊಂಡ್ರಿ ಹಿಂಗೆ ವಿಚಾರ ಮಾಡ್ರನ್ನ ಇಲ್ಲ ನೋಡ್ರಿ. ಅದಕ್ಕೆ ಪ್ರತಿಯೊಂದು ವಸ್ತುವನ್ನು ಎಲ್ಲ ಚೆಕ್ ಮಾಡಿ ತೊಗೋಬೇಕು. ಸೊ ನೋಡ್ರಿ, ಬಿಸ್ಕೆಟ್ ಆತೀಗ. ಸೊ ನೋಡ್ರಿ, ಇಲ್ಲಿ ಸಾಕಷ್ಟು ಐಟಮ್ಸ್ ಅದಾವು, ನಾವೆಲ್ಲ ನೋಡೋಕೆ ಆಗೋದಿಲ್ಲ. ಆಮೇಲೆ ಕೆಲವೊಂದು buy two get one free ಅದ ರೀ. ಸೊ ಪ್ರತಿಯೊಂದು ಕೂಡ ನಾವು ನೋಡಿ ಎಲ್ಲ ತೊಗೋಬೇಕಾಕತಿ ನೋಡ್ರಿ. ಮತ್ತೊಂದು ಬೇರೆ ಥರದ ಬಿಸ್ಕೆಟ್ ತೊಗೊಂಡ್ರು. ಸೊ ಹಿಂಗೆ ಅವರು ಒಂದು ರೀತಿಯಾಗಿ ಪಕ್ಕಾ ವಿಚಾರ ಮಾಡಿ ತೊಗೋತಾರೆ ಏನಾದರೂ ಎಲ್ಲಾನು. ಸೊ ಆಮೇಲೆ ಡೇಟ್ ಆಫ್ ಎಕ್ಸ್ಪೈರಿನ ನೋಡೋದು ಮಾತ್ರ ಕಂಪಲ್ಸರಿ ಮರೆಯಂಗಿಲ್ಲ. ಸೊ ಪ್ರತಿಯೊಂದು ಕೂಡ ಅದನ್ನು ಚೆಕ್ ಮಾಡಿ ಅವ್ರಿಗೆ ಇಷ್ಟ ಆದ್ರೆ ಮಾತ್ರ ತೊಗೋತಾರೆ ರೀ. ಸೊ ನಾವು ಕೂಡ ಗಡಬ ಗಡಬಡ ಮಾಡಿ ತೊಗೊಳ್ಳುವಂಥದ್ದು ವಿಷಯ ಏನಿರಂಗಿಲ್ಲ. ನಾವು ನಿಧಾನವಾಗಿ ಡೇಟ್ ಎಕ್ಸ್ಪೈರ್ ಆಗಿರ್ಬೋದು, ಕೆ ಜಿಗಳು ಲೆಕ್ಕ ಹಾಕಿದಾಗಿರ್ಬೋದು. ಸೊ ಹಿಂಗೆ ಮಾಡಿದಾಗ ನಮ್ಗೆ ಪ್ರತಿಯೊಂದು ವಸ್ತುವಿನ ಬಗ್ಗೆ ಮಾಹಿತಿ ದೊರೀತಿತ್ತು. ಸೊ ನಾವು ಕೂಡ ಇದೇ ರೀತಿಯಾಗಿ ತೊಗೋಬೇಕು ಅಂಥೇಳಿ ನಾನು ನಿಮಗೆಲ್ಲ ವಿನಂತಿ ಮಾಡ್ತೀನಿ. ಸೊ ನೋಡಿರಿ, ಅವ್ರು ನೋಡುವಂಥ ಸ್ಟೈಲ್ ಆಗಿರ್ಬೋದು, ಅವ್ರು ವಿಚಾರ ಮಾಡುವಂಥ ವಿಚಾರ ಆಗಿರ್ಬೋದು, ಎಲ್ಲವೂ ಕೂಡ ಡಿಫ್ರೆಂಟ್ ಆಗಿರ್ತೈತೆ ರೀ. ಸೊ ನಾವು ಕೂಡ ಹೀಗೆ ಮಾಡ್ಬೇಕು ರೀ, ಅಂದಾಗ ಮಾತ್ರ ನಮ್ಗೆ ಒಂದು ರೀತಿ ಖರೀದಿ ಮಾಡಕ್ಕೆ ಅನುಕೂಲ ಆಗ್ತದೆ. ಸೊ ಅವ್ರು ನೋಡ್ರಿ, ಈಗ ಒಳ್ಳೆಣ್ಣೆ ಪ್ಯಾಕೆಟ್ ತೊಗೊಂಡ್ರು, ಒಂದು ಕೆ ಜಿದು ಐದು ಕೆ ಜಿದು ಎಲ್ಲ ಡಿಫ್ರೆನ್ಸ್ ಚೆಕ್ ಮಾಡಿದರು. ಆಮೇಲೆ Vishal Mart ನಾಗಂತೂ ನೀವು ತಿಂಡಿ ಚಿತ್ರಾನ್ನ ಏನು ಬೇಕಂತ ಎಲ್ಲ ಸಿಗುತ್ತೆ ನೋಡ್ರಿ ಐಟಮ್ಸ್. ನೂರಾರು ಐಟಮ್ಸ್ ಇಟ್ಟಾರ್ರಿ ಅವರು, ಎರಡು ಕಣ್ಣು ಸಾಲಂಗಿಲ್ಲ ರೀ ನೋಡಾಕ, ತೊಗೊಳಕ್ಕೂ ಹಾಗೆ ಐತ್ರಿ. ರೇಟ್ ಅದ ರೀ, ಹೊರಗಿನಕ್ಕಿಂತ ಒಂದು ರೂಪಾಯಿ ಸ್ವಲ್ಪ ಕಡಿಮೆ ಇರ್ಬೋದು ಅಂತಂತಂದು ಅನಿಸ್ತತಿ. ಬಟ್ ಸಾಕಷ್ಟು ಐಟಮ್ ನಿಮ್ಗೆ ನೋಡಾಕ ಸಿಗ್ತೈತಿ, ಸಾಕಷ್ಟು ಹೈಜೀನ್ ಅದ. ಸೊ ಇಂಥಲ್ಲೇ ಹೋಗಿ ನೀವು ವ್ಯಾಪಾರ ಮಾಡಿರಿ. ಆಮೇಲೆ ಬರೀ ಇಂಥಲ್ಲೇ ವ್ಯಾಪಾರ ಮಾಡೋದು ಅಷ್ಟೇ ಅಲ್ರಿ, ಸಣ್ಣ ಸಣ್ಣ ಅಂಗಡಿಗೂ ಹೋಗಿ ವ್ಯಾಪಾರ ಮಾಡಿರಿ. ಯಾಕಂದ್ರೆ ಎಲ್ಲ ಕಡೆ ಹೋಗಿ ವ್ಯಾಪಾರ ಮಾಡಿದ್ರೆ ಎಲ್ಲ ಕಡೆ ವ್ಯಾಪಾರ ಆಗ್ತೈತಿ. ಸೊ ಹಂಗೆ ನಾವು ವ್ಯಾಪಾರ ಮುಗ್ ಈಗ ಎಲ್ಲ ಮುಗಿಸ್ಕೊಂಡು ಸಾಮಾನು ಖರೀದಿ ಮುಗೀತು. ಈಗ ನೋಡಿ ಟಾಕ್ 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 ಬಿಲ್ಲಿಂಗ್ ಮಾಡಾಕತ್ತಾನವ. ಸೊ ಬಿಲ್ಲಿಂಗ್ ಮಾಡೋದು ನೋಡ್ರಿ ಎಷ್ಟು ಫಾಸ್ಟಾಗಿ ಮಾಡ್ತಾನೆ. ಸೊ ಪಟ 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 ಬಿಲ್ಲಿಂಗ್ ಮಾಡಿ ನಾವು ಪೇಮೆಂಟ್ ಮಾಡ್ತೀವಿ. ನೀವು ನೋಡ್ರಿ ಆ ಹುಡುಗ ಎಷ್ಟು ಸ್ಪೀಡ್ ಮಾಡ್ತಾನೆ ಅಂತಂದ್ರೆ ಹೇಳೋಂಗೆ ಇಲ್ಲ. ಟಾಕ್ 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 ಒಂದಾದ್ಮೇಲೆ ಒಂದು. ಅವ್ನಿಗೂ ಯಾಕಂದ್ರೆ ಟೈಮ್ ಆಗಿಬಿಟ್ಟೈತೆ ರಾತ್ರಿ, ಪಾಪ ಅವನು ಮನೆಗೆ ಹೋಗ್ಬೇಕು, ನಾವು ಮನೆಗೆ ಹೋಗೋದು ನಮಗೂ ಅರ್ಜೆಂಟ್ ಐತಿ. ಸೊ ಇಂಥ ಗದ್ದಲೊಳಗೆ ಅವ ಭಯಂಕರ ಸ್ಪೀಡ್ ಮಾಡಾಕತ್ತಾನ. ಸೊ ನಮಗೂ ಭಾಳ ಖುಷಿ ಆಯ್ತು ನೋಡಿ. ಸೊ ಯಾರ್ಯಾರು ಸಮೀಪ Bagalkote ನಾಗ ಇದೀರಿ, ಇನ್ನೂ ಯಾರು Vishal Mart ನೋಡಿಲ್ಲ, ದಯವಿಟ್ಟು Vishal Mart ನೋಡ್ರಿ ಒಂದು ಸಾರಿ, ಆಮೇಲೆ ಖರೀದಿ ಮಾಡಿರಿ ನಿಮ್ಗೆ ಇಷ್ಟ ಆದ್ರೆ. ಸೊ ಒಳ್ಳೇದಾಗಲಿ ಎಲ್ರಿಗೂ. ಆಮೇಲೆ ನೋಡ್ರಿ, ಖರೀದಿ ಮಾಡ್ಬೇಕಾದ್ರೆ ಡೇಟ್ ಆಫ್ ಎಕ್ಸ್ಪೈರಿಯನ್ನು ಮರಿಬ್ಯಾಡ್ರಿ, ಯಾಕಂದ್ರೆ ಡೇಟ್ ಆಫ್ ಎಕ್ಸ್ಪೈರಿ ಭಾಳ ಇಂಪಾರ್ಟೆಂಟ್ ಅದು. ಆಮೇಲೆ ಲೆಕ್ಕ ಹಾಕಿ ತೊಗೋರಿ, ಒಂದು ಕೆ ಜಿಗೆ ಐದು ಕೆ ಜಿಗೆ ಎಷ್ಟಾಗುತ್ತೆ ಅಂತ ಹೇಳಿ. ಸೊ ನಾವು ಕೂಡ ಇದೇ ರೀತಿಯಾಗಿ Vishal Mart ಒಳಗೆ ಖರೀದಿ ಮಾಡಿದ್ದೀವಿ. ಸೊ ತಾವು ತಮ್ಮ ಸಮೀಪದಲ್ಲಿರುವ Vishal Mart ಗೆ ಹೋಗ್ರಿ, ಖರೀದಿ ಮಾಡಿರಿ, ಒಳ್ಳೆ ಒಳ್ಳೆಯದು. ಹಾಂ, ಬರೀ ನೋಡೋದ ಬೇಡ ಪಿಕ್ಚರ್ನ್ಯಾಗ. ಆ್ಯಕ್ಚುಲಿ ವಿಡಿಯೋ ನೋಡ್ಯಾರ ನೀವು ಹೋಗ್ತೀರ ಅಂತೇಳಿ ನಾ ಆಸೆ ಪಟ್ಟೀನಿ. ಯಾಕಂದ್ರೆ ಅಗದಿ ಸೆಲ್ಫಿ ತಕ್ ಹೋಗಿದ್ದಕ್ಕೆ ಏನು ಇದು ಲಾಸ್ ಇಲ್ರಿ, ಕಡೆಗೆ ಒಂದು ಸೆಲ್ಫಿರ್ ತಕ್ಕೊಂಬರ್ರಿ, ಒಂದು ನಾ ಸ್ಟೇಟಸ್ಗೆ ಹಾಕಕ್ಕೆ ಬೇಕಾಗತ್ತಲ್ಲ. ಅದಕ್ಕೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪಕ್ಕದಲ್ಲಿರುವಂಥ.